ಭಾರತ ದೇಶದಲ್ಲಿ ಇರ್ತಕ್ಕಂಥ ಭೂಮಿ, ಕೃಷಿ ಭೂಮಿ ವಿಸ್ತರಣೆ ಆಗಲ್ಲ, ಯಾವತ್ತೂ ವಿಸ್ತರಣೆ ಆಗಲ್ಲ, ಅದು ಸಂಕುಚಿತವಾಗ್ತದೆ. ಸ್ವಲ್ಪ ಈ ರಾಜಕಾರಣಿಗಳು ಇದರ ಬಗ್ಗೆ ಪರಿಜ್ಞಾನ ಇಟ್ಕೋಬೇಕು. ಇವತ್ತು ಭಾರತ ದೇಶದಲ್ಲಿ 160 ಕೋಟಿ ಜನಸಂಖ್ಯೆ ಮಿತಿ ಮೀರ್ತಾ ಇದೆ. ಇನ್ನು 10 ವರ್ಷದಲ್ಲಿ ಏನಾಗ್ತದೆ ಹೇಳೋಕೆ ಸಾಧ್ಯ ಇಲ್ಲ. ಕೃಷಿ ಭೂಮಿ ಒಂದು ವರ್ಷಕ್ಕೆ 1-1% ಕಡಿಮೆ ಆಗ್ತಾ ಇದೆ. ಯೋಚನೆ ಮಾಡಿ ರೈತ ಬಂಧುಗಳೇ, ನಮಗಿರ್ತಕ್ಕಂಥ ಪರಿಜ್ಞಾನ ನಿಮಗಿಲ್ಲವೇ? 1-1% ಕಡಿಮೆ ಆದ್ರೆ ನಮ್ಮಲ್ಲಿರ್ತಕ್ಕಂಥದ್ದು 60-65% ಇರ್ತಕ್ಕಂಥದ್ದು ಕೃಷಿ ಭೂಮಿ ಈಗಾಗಲೇ 50% ಬಂದಿದೆ. ಇದೇನಾದ್ರೂ 40% ಬಂದ್ರೆ ನಮ್ಮ ದೇಶದಲ್ಲಿ ನಾವೆಲ್ಲ ಸಾಯೋದು. ಬಂಧುಗಳೇ, ಎಷ್ಟೋ ಜನ ಆಹಾರ ಭದ್ರತೆಗೋಸ್ಕರವಾಗಿ ಅವ್ರು ಕಾಯ್ತಾ ಇದ್ದಾರೆ. ಆಹಾರ ಏನಾದ್ರು ಈ ದೇಶದಲ್ಲಿ ಒಂದು ದಿನ ಆಹಾರ ಸಿಗದೇ ಇದ್ರೆ ಈ ಭಾರತ ದೇಶವನ್ನು ಅಡವಿಟ್ಟು ಸಹ ಸಾಕಾಗಲ್ಲ. ಇಂಥ ನೀತಿ ಇದೆ. ಏಕೆ ರಾಜಕಾರಣಿಗಳೇ ನೀವು ಥಿಂಕ್ ಮಾಡ್ತಾ ಇಲ್ಲ? ಭಾರತ ದೇಶದ ಬಗ್ಗೆ, ಜನರ ಬಗ್ಗೆ, ರೈತರ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ನಮ್ಮ ತಾಲೂಕಿನಲ್ಲಿ ಮಾಡ್ತಾರೆ, ಬ್ರಿಟಿಷರ ಕಾಲದಲ್ಲಿ ಏನಾದರೂ 10 ಜನ ಚಳವಳಿ ಮಾಡಿದ್ರೆ ಇಮಿಡಿಯೇಟ್ ಅವನನ್ನು ಕರೆದು ಏನು ನಿನ್ನ ಸಮಸ್ಯೆ ಅಂತ ಕೇಳ್ತಾ ಇದ್ರು, ನ್ಯಾಯ ಒದಗಿಸ್ಕೊಡ್ತಾ ಇದ್ರು. ನಮ್ಮದೇ ಸರ್ಕಾರಗಳು, ನಮ್ಮದೇ ಸಂವಿಧಾನಗಳು, ನಮ್ಮದೇ ಪ್ರತಿನಿಧಿಗಳು. ಆದ್ರೆ ಒಬ್ಬರು ಬಂದು ಏನಾದ್ರೂ ಏನು ಎಲ್ಲೋ ಸಹಿ ಮಾಡ್ತಾನೆ, ಯಾವನೋ ತಿಳಿಯತಕ್ಕಂಥ ವ್ಯಕ್ತಿ MB Patil ಅಂತಕ್ಕಂಥ ವ್ಯಕ್ತಿ ಅದಕ್ಕೆ ಸಹಿ ಮಾಡಿಸ್ತಾನೆ, ರಾಜ್ಯಪಾಲರ ಆದೇಶ ಪಡಿತಾರೆ, ನೋಟಿಫಿಕೇಶನ್. ಒಬ್ಬ ರೈತನನ್ನು ಕೇಳಿಲ್ಲ. ಒಬ್ಬ ವ್ಯಕ್ತಿ ನಿನ್ನ ಜಮೀನ್ ಕೊಡ್ತೀಯಾ, ನಿನಗೆ ಇಂಥ ಬೆಲೆ ಕೊಡ್ತೀನಿ, ಈ ಡ್ರೈಲೈನ್ ಕೈಗಾರಿಕೆ ಮಾಡ್ತೀವಿ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಕೊಡ್ತೀವಿ, ಒಬ್ಬರು ಕೇಳಿಲ್ಲ. ನೋಟಿಸ್ ಇಶ್ಯೂಡ್ 6-1. ಯಾವ ಸರ್ವಾಧಿಕಾರ ಇದೇನು? ಬ್ರಿಟಿಷರ ಸರ್ಕಾರ ಎಷ್ಟು ಚೆನ್ನಾಗಿತ್ತು, ನಮ್ಮದೇ ಸರ್ಕಾರ ಬಂದು ನಮ್ಮನ್ನ ಈ ರೀತಿ ಆಳ್ತಾ ಇದ್ದಾನೆ, ನಮ್ಗೆ ನಾಚಿಕೆ ಆಗ್ತಾ ಇದೆ. ನಾವು ಯಜಮಾನ್ರಿ. ನಮ್ಮ ಪ್ರೊಫೆಸರ್ ಹೇಳ್ತಾ ಇದ್ರು, ನಾವು ಯಜಮಾನ್ರು, ಯಾರು ಅಡಿಯಾಳುಗಳಲ್ಲ, ಮೆಟ್ಟಿ ತಕೊಂಡ್ರು ಅಂತ ಇದ್ರು. ಆ ಯಜಮಾನ ಆಗಿರ್ತಕ್ಕಂಥ ನಮ್ಮ ಜಮೀನು ಬಳಿ ನೀವು ನೋಟಿಸ್ ಇಶ್ಯೂ ಮಾಡಿ ನೂರಾರು ವರ್ಷಗಳ ಅನುಬಂಧ ನಮ್ಮ ತಾಯಿ ಅಂತಕ್ಕಂತಕ್ಕಂಥ ಜಮೀನನ್ನ ಕಿತ್ಕೊಳ್ತಾ ಇರ್ಬೋದು. ಯಾವ ಜನ ನಿಮ್ಮ ಹತ್ರ ಬರ್ತಾರೆ? ಇಚ್ಛಾಸ್ತಮನ ಕೇಳಿ ಹತ್ರಕ್ಕೆ ಹೋಗ್ತಾರೆ, ಇಚ್ಛಾಸ್ತಮನ. ನಮ್ಮಂತ ಅನೇಕ ರೈತರು ಬರೋಣ, ಬೆಳಗ್ಗೆ ಹೋದ್ರೆ ನನ್ನ ಜಮೀನು ದುಡ್ಕೊಂಡು ತಿಂತಕ್ಕಂಥವ್ರು ನಾವು. ನಮ್ಗೆ ಅದ್ ಬಿಟ್ಟರೆ ಬೇರೆ ಕೆಲಸ ಗೊತ್ತಿಲ್ಲ ನಮ್ಗೆ. ಯಾರೋ ಜನ, ಕೆಲವು ಜನ ಕಮರ್ಷಿಯಲ್ ಮಾಡ್ಬೋದು. ದಯವಿಟ್ಟು ಪ್ರಾಮಾಣಿಕವಾದ ರೈತರ ಬಗ್ಗೆ ನಾವು ಕೇಳಿ ಬಂಧುಗಳೇ.
ಮಾನ್ಯರೇ, ಇದೇ ರೀತಿ ಮುಂದುವರಿಸಿದ್ದೆ ಆದ್ರೆ ನಾವು ನಂಬಿರ್ತಕ್ಕಂಥದ್ದು ಸಿದ್ದರಾಮಣ್ಣ. ಸಿದ್ದರಾಮಣ್ಣವರೇ, MB Patil ಅಂತ ಕೈಗಾರಿಕಾ ಮಂತ್ರಿಯಿಂದ ನಿಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ. ದಯವಿಟ್ಟು ಅವ್ರ ಮಾತನ್ನ ಕೇಳ್ಬೇಡಿ. ನಾವು ನೈಜವಾಗಿ ನಿಮ್ಮ ಬೆಂಬಲಕ್ಕಿರ್ತಕ್ಕಂಥ ಸಾಮಾನ್ಯ ಬ್ಯಾಕ್ವರ್ಡ್ ಕಮ್ಯುನಿಟೀಸ್, ಬಡವರು, ರೈತರು ನಾವು. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಕಣ್ಣು ನೋಡಿ ಬನ್ನಿ. 93 ಇಸ್ವಿಯಿಂದ 2018ರವರೆಗೂ ಎಲ್ಲ ಭೂಮಿಯನ್ನ ಶ್ರೀಮಂತರು ಪಾಲಾಯಿತು. ನಮ್ಮ ಭೂಮಿಗಳು ಕಷ್ಟಪಟ್ಟು ದುಡ್ಕೊಂಡು ಅದರಲ್ಲಿ ಗಂಜಿ ಕುಡಿತಕ್ಕಂಥ ನಾವು ಏನೋ ಬಡತನದಲ್ಲಿಯೋ ಬೇಗೆಯಲ್ಲೋ ಬೆಂದು ಆ ಜಮೀನನ್ನು ಉಳಿಸ್ಕೊಂಡ್ವಿ. ಇವತ್ತು ಆ ಜಮೀನು ಬಂದು ಕಣ್ಣಾಕಿದ್ರಲ್ಲ, ಇದು ನ್ಯಾಯವೇ? ಇದೆಂಥ ನ್ಯಾಯ? ಇದೇ ನಾನು ರೈತ ಕೊಡ್ತಕ್ಕಂಥ ನ್ಯಾಯ? ಗ್ಯಾರಂಟಿ ಕೊಟ್ಟು ಸಂತೋಷ, ಅನೇಕ ತಿದ್ದುಪಡಿ ತಂದ್ರೆ ಸಂತೋಷ. ಆದ್ರೆ ಈ ಒಂದು ತಿದ್ದುಪಡಿಗೆ, 1966 ತಿದ್ದುಪಡಿಗೆ ಕಾಯ್ದೆಗೆ.